ಹಾಯ್ ಹಲೋ ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾವು ಹೋಗ್ತಾ ಇದ್ದೀವಿ ವಿಜಯನಗರದಲ್ಲಿರುವಂತಹ ಫುಡ್ ಸ್ಟ್ರೀಟಿಗೆ. ಯಾಕೆ ಇಲ್ಲಿ ಬಂದೆ ಅಂತ ನೀವು ಯೋಚನೆ ಮಾಡ್ತಿದ್ರ? ನಾನು ಫಸ್ಟ್ ಆಫ್ ಆಲ್ ಬಂದಿದ್ದು ಮುದ್ದೆ ಮನೆ ಯೂಟ್ಯೂಬ್ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ. ಬಟ್ ಅವರು ಶಾಪ್ ಕ್ಲೋಸ್ ಆಗಿದ್ದರಿಂದ ನೆಕ್ಸ್ಟ್ ನಾನು ಅಂದ್ಕೊಂಡೆ ವಿಜಯನಗರಿಗೆ ಹೋಗಿ ಬರೋಣ ಅಂತ. ಸೊ ನಾನು ಹೋಗ್ತಾ ಇರೋದು ವಿಜಯನಗರಿಗೆ. ಸೊ ಇವಾಗ ನಾನು ತೋರಿಸ್ತಾ ಇರೋದು ಇಂದ್ರಪ್ರಸ್ಥ ಹೋಟೆಲ್. ನಿಜ ಹೇಳ್ಬೇಕಂದ್ರೆ ನಾವು ಬೆಂಗಳೂರಲ್ಲಿದ್ದಾಗ ನಮ್ಮ ಅಪ್ಪ ಇದೇ ಹೋಟೆಲಲ್ಲಿ ವರ್ಕ್ ಮಾಡ್ತಾಯಿದ್ರು. ಸಖತ್ ಮೆಮೊರೀಸ್ ಇತ್ತು. ನಾನು ಒಂದು ಫಿಫ್ತ್ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಇದ್ದೆ ಅನಿಸುತ್ತೆ. ಸಿಕ್ಕಾಪಟ್ಟೆ ಮೆಮೊರೀಸ್. ಯಾಕಂದರೆ ಇದೇ ಬಸ್ ಸ್ಟ್ಯಾಂಡಲ್ಲಿ ಬಂದು ನಾನು, ನನ್ನಮ್ಮ, ನನ್ನ ತಂಗಿ ಕೂತ್ಕೋತಾ ಇದ್ವಿ. ಅಪ್ಪ ಹೊರಗಡೆ ಬರೋ ತನಕ ಅಪ್ಪ ಮಸಾಲೆ ದೋಸೆ ತಂದು ಕೊಡೋರು. ಸಖತ್ತು ಟೇಸ್ಟ್ ಇತ್ತು. ಬಟ್ ಈಗ ನಾವು ತಿಂದಿಲ್ಲ ಯಾವುದೇ ಕಾರಣ ಯಾವುದೇ ಥರ. ಬಟ್ ಮುಂಚಿನ ಮೆಮೊರೀಸ್ ಎಲ್ಲ ನೆನ್ಪು ಮಾಡಿದ್ರೆ ಸಖತ್ ಆಸಮ್ ಅಂತಲೇ ಹೇಳ್ಬೋದು. ಯಾಕಂದರೆ ಅವಾಗಿನ್ನೂ ಸಣ್ಣ ವಯಸ್ಸು, ಆಸೆಗಳು ಕನಸುಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಇವಾಗ ನಾನು ಬಂದಿರೋವಂಥದ್ದು ವಿಜಯನಗರ್ ಫುಡ್ ಸ್ಟ್ರೀಟಿಗೆ. ಆಲ್ರೆಡಿ ನಾನು previous V V Puram food ಸ್ಟ್ರೀಟಿನ video ಮಾಡಿ ಹಾಕಿದ್ದೆ. I think ನೀವೆಲ್ಲರೂ ನೋಡಿದ್ರ ಅಂದ್ಕೊಂಡಿದ್ದೀನಿ. ತಪ್ಪಿ ಅಪ್ಪಿ ನೋಡಿಲ್ಲ ಅಂದರೆ ಪ್ಲೀಸ್ ನೋಡಿ. ಇದೇ ಲಿಂಕಲ್ಲಿ ನಾನು ಹಾಕಿರ್ತೀನಿ ಇದೇ ವಿಡಿಯೋದಲ್ಲಿ. ಸೊ ಲಿಂಕನ್ನ ಕ್ಲಿಕ್ ಮಾಡಿ ಆ ವಿಡಿಯೋ ಕೂಡ ಪೂರ್ತಿ ನೋಡಿ. ಸೊ ಬನ್ನಿ, ಫಸ್ಟ್ ಆಫ್ ಆಲ್ ನಾನು ಬಂದು ತುಂಬ ಬಾಯಾರಿಕೆ ಆಗಿತ್ತು. ಹಾಗಾಗಿ ಫಸ್ಟ್ ನಾನು ತಗೊಂಡಿದ್ದು ಲಿಂಬು ಸೋಡಾನ. ಯಾಕಂದರೆ ಲಿಂಬು ಸೋಡಾ ಇದ್ದರೆ ಒಂದು ಸ್ವಲ್ಪ ತಂಪು ತಂಪಾಗಿತ್ತು, ಸಖತ್ತಾಗಿತ್ತು. ನೆಕ್ಸ್ಟ್ ನಾನು ಬಂದಿದ್ದು ಇದೆಂತ ಬ್ಲೂಬೆರಿ ಎಂಥದ್ದು ಇತ್ತು. ಸೊ ಅದನ್ನು ತಿನ್ನೋಕೆ ಬಂದೆ. ಐಸ್ ಕ್ರೀಮು ಸಖತ್ತಿತ್ತು. ಬಟ್ ನಾನು ತಿಂದಿಲ್ಲ, ಯಾಕಂದರೆ ನಾನು <laughs> ಮೊನ್ನೆ ಅಷ್ಟೇ ರೀಸೆಂಟಾಗಿ ಒಂದು ಐಡಿಯಲ್ಲಿ ತಿನ್ಕೊಬಂದಿದ್ದೆ. ಬಟ್ ಅದಕ್ಕೆ ನಂಗೆ ಇಷ್ಟ ಇಲ್ಲಾಗಿತ್ತು ತಿನ್ನೋಕ್ಕೆ. ಹಾಗಾಗಿ ನನ್ನ ಫ್ರೆಂಡ್ ತಿಂದ್ಲು. ಅದನ್ನು ಚೆಂದ ಮಾಡ್ಕೊಂಡು ವಿಡಿಯೋ ಮಾಡಿಕೊಂಡೆ. ಅವಳು ತಿಂತಾ ಇರೋದು ವಿಡಿಯೋ ಮಾಡೋಕ್ಕಾಗಿಲ್ಲ, ಬಟ್ ಅವ್ರು ಪ್ರಿಪೇರ್ ಮಾಡ್ತಿರುವಂತಹ ವಿಡಿಯೋ ಮಾಡಿದ್ದೆ. ತುಂಬ ಜನಕ್ಕೆ ಆಸೆ ಇರುತ್ತೆ. ಹಾಗೆಯೇ ಇದು ಹೊರಗಡೆ ತಿನ್ನೋದಾದರೆ one ninety, one eighty, one fifty ರುಪೀಸೆಲ್ಲ ಇರುತ್ತೆ. ಬಟ್ ಇಲ್ಲೂ ತುಂಬ ರೀಸನಬಲ್ ಪ್ರೈಸಲ್ಲಿತ್ತು, ನೈಂಟಿ ನೈನ್ ರುಪೀಸು. ತುಂಬ ಚೆನ್ನಾಗಿತ್ತು. ಅವಳು ತಿಂದು ಟೇಸ್ಟ್ ಹೇಳಿದ್ಲು, ತುಂಬ ಚೆನ್ನಾಗಿದೆ ಮಗ ಅಂತ ಹೇಳಿ. ನೀವು ವಿಜಯನಗರ್ ಫುಡ್ ಸ್ಟ್ರೀಟಿಗೆ ಬರ್ತಾಯಿದ್ರೆ, ನೀವೇ ಏನಾದರೂ ಐಸ್ ಕ್ರೀಮ್ ಚಾಕ್ಲೇಟ್ ಪ್ರಿಯರಾಗಿದ್ದರೆ ಇದನ್ನು ಮಿಸ್ ಮಾಡದೆ ಟೇಸ್ಟ್ ಮಾಡಿ. ಹಾಗೆ ಟೇಸ್ಟ್ ಮಾಡಿದರೆ ಹೇಗಿತ್ತು ಅಂತ ಹೇಳಿ. ಹಾಗೆ ವಿಜಯನಗರಲ್ಲಿ ಏನು ಗೊತ್ತಾ, ವಿವಿಪುರಮಲ್ಲಿ ಬರೀ ವೆಜ್ ಇದ್ದರೆ, ಪ್ಯೂರ್ ವೆಜ್ ಇದ್ದರೆ, ಇಲ್ಲಿ ವಿಜಯನಗರಲ್ಲಿ ನಾನ್ ವೆಜ್ ಕೂಡ ಇತ್ತು. ಸೊ ನೀವು ನಾನ್ ವೆಜ್ ಕೂಡ ತಿನ್ಬೋದಾಗಿತ್ತು. ಅಂತೂ ಇಂತೂ ನನ್ನ ಜ್ಯೂಸ್ ಬಂತು. ಸೊ ನಾನು ಜ್ಯೂಸ್ ಕುಡಿತಾ ಇದ್ದೀನಿ. ಸೊ ಸಖತ್ತಾಗಿದೆ, ನೀವು ಕೂಡ ಕುಡೀನಿ. ಯಾಕಂದರೆ ಒಂದು ಊಟ ಮಾಡಿದ್ರ ಮೇಲೆ ಸೈಡಿಗೆ ಲಿಂಬು ಸೋಡಾ ಇದ್ದರೆ ಸಖತ್ತಾಗಿರುತ್ತೆ, ಅದರ ಅಲ್ಟಿ ಟೇಸ್ಟು. ಇನ್ನು ನೆಕ್ಸ್ಟ್ ನಾನು ಹೋಗ್ತಾ ಇರೋದು ನಂತರ ಯಾವ್ಯಾವ ಫುಡ್ ಇದೆ ಅಂತ. ಸುಮಾರು ದೊಡ್ಡ ಇತ್ತು, ಬಟ್ ಆ ಕಡೆ ಈ ಕಡೆ ಎಲ್ಲ ಇತ್ತು, ಚೆನ್ನಾಗಿತ್ತು. ಮಕ್ಳು ಆಟ ಆಡೋ ಸಾಮಾನಿಂದ ಹಿಡಿದು ನಾನ್ ವೆಜ್ಜು, ಚಿಕನ್ನು, ವೆಜ್ಜು ಆಗಿರಲಿ ಎಲ್ಲದಿತ್ತು, ಫ್ರೂಟ್ ಜ್ಯೂಸ್ ಇತ್ತು, ಹಾಗೆ ಎಲ್ಲ ಥರದ್ದು ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಏನು ಶಾಪ್ಸ್ ಎಲ್ಲ ಇದ್ದಾವೆ ಅದನ್ನು. ವೀಕೆಂಡಲ್ಲಂತೂ ತುಂಬ ಜನ ಇತ್ತು. ನಾನಿವತ್ತು ಬಂದಿದ್ದು ಸಂಡೇ ಆಗಿತ್ತು. ಸಂಡೇ ಆಗಿದ್ದಕ್ಕೆ ಎಷ್ಟು ಜನ ಇದ್ದರು. ಆದರೆ ನಾನು ಮುದ್ದೆ ಮನೆಯಿಂದ ಹೋಗೋಷ್ಟರೊಳಗೆ ಎಂಟೂವರೆ ಆಗಿಬಿಟ್ಟಿತ್ತು. ಸುಮಾರು ಅಂಗಡಿ ಕ್ಲೋಸ್ ಆಗಿಬಿಡ್ತು ನಾನು ಹೋಗೋ ಟೈಮಲ್ಲಿ. ಆದರೆ ಸಿಕ್ಕಿದಷ್ಟು ಅಂಗಡೀಲಿ ನಾನು ಚೆಂದ ಮಾಡ್ಕೊಂಡು ವಿಡಿಯೋ ಮಾಡಿಕೊಂಡು ಏನೇನು ಬೇಕೋ ತಿಂದ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಬಂದೆ. ಹಾಗೆ ಅಲ್ಲಿ ಏನು ಬೆಂಕಿ ಹಚ್ಚಿ ಒಳ್ಳೊಳ್ಳೆ ಸಕ್ಕತ್ತಾಗಿರೋ ಬಿರಿಯಾನಿ ಆಗಿರ್ಬೋದು, ಕಬಾಬ್ ಆಗಿರ್ಬೋದು ಎಲ್ಲ ಮಾಡ್ತಾಯಿದ್ರು. ಸಂಡೇ ಆಗಿತ್ತಲ್ವ, ಬಿಡೋಕ್ಕಾಗತ್ತಾ? ಹಾಗಾಗಿ ನಾನು ಹೊಸಕೋಟೆ ಬಿರಿಯಾನಿ ಅನ್ನೋ ಕಡೆ ಹೋದೆ. ಟೇಸ್ಟೇನು ಅಷ್ಟು ನಾವು ಹೇಳೋಷ್ಟು ಚೆನ್ನಾಗಿರಲಿಲ್ಲಾಗಿತ್ತು. ನಾನು ಹೊಸಕೋಟೆ ಬಿರಿಯಾನಿ ಅಂದರೆ ಸಖತ್ತಿರುತ್ತೆ ಅಂತೆಲ್ಲ ಅಂದ್ಕೊಂಡಿದ್ದೆ, ಬಟ್ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಹಾಗೆ ಫೈನ್ ಆಗಿತ್ತು, ಬಟ್ ಇದೊಂಥರ ಚೆನ್ನಾಗಿತ್ತು. ಇದು ನಾನು ಅದೇ ಸಲುವಾಗಿ ವಿಡಿಯೋ ಮಾಡ್ಕೊಬಂದೆ. ಇಲ್ಲಿದ್ದಿದ್ದು ಬರೀ ಲೆಗ್ ಪೀಸ್ ಅಷ್ಟೇ, ಅದಕ್ಕೆ ಹಾಗೇನೂ ತೊಗೊಂಡಿಲ್ಲ, ಹಾಗೆ ಬಂದೆ. ಬಾರ್ಬಿಕ್ಯೂ ಏನಾದರೂ ಸಿಗ್ಬೋದು ಅಂತ ಮಾಡಿದೆ, ಬಟ್ ಯಾವುದೂ ತೆಗೆ ಸಿಗಲಿಲ್ಲಾಗಿತ್ತು ಚಿಕನ್ನು ಆ ಥರದ್ದೇನು. ನಾನು ತೊಗೊಂಡಿದ್ದಿದ್ದೇ ಹೊಸಕೋಟೆ ಬಿರಿಯಾನಿ ಅಂತ, ಬಟ್ ನನಗೇನಷ್ಟು ಟೇಸ್ಟ್ ಅನ್ನಿಸ್ಲಿಲ್ಲ. ನಾನು ಅದಕ್ಕೆ ಸ್ವಲ್ಪ ತಿಂದು ಹಾಗೆ ಇಟ್ಟು ಬಂದೆ. ಲಾಸ್ಟ್ ತೊಗೊಂಡಿದ್ದು ಕುಷ್ಕ ಹಾಗೂ ಕಬಾಬ್ನ. ಕಬಾಬ್ ಮಸ್ತಾಗಿತ್ತು, ಬಟ್ ಕುಷ್ಕ ಅಷ್ಟೇನು ಅನ್ನಿಸ್ಲಿಲ್ಲ. ಆಮೇಲೆ ನಂತರ ಬಂದಿದ್ದು ನಾನು ಇದಕ್ಕೆ ಫಲೂದಾಗೆ. ಸೊ ಸುಮಾರು ಜನ ಫಲೂದ ತೊಗೊತಿದ್ರು, ಬಟ್ ನಾನು ಯಾವುದೇ ಥರ ಫಲೂದ ತೊಗೊಂಡಿರಲಿಲ್ಲ. ಬಟ್ ನಿಮ್ಗೆ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ ಹೇಳಿ, ಹೇಗೆ ಮಾಡ್ತಾಯಿದ್ರು ಅಂತ. ರೀಸನಬಲ್ ಪ್ರೈಸ್ ಇತ್ತು. ಈ ಐಸ್ ಕ್ರೀಮ್ ತೊಗೊಂಡೆ ನಾನು, ಸಖತ್ ಇಷ್ಟ ಆಯಿತು, ಟೇಸ್ಟ್ ಅಂತೂ ಸಖತ್ತಾಗಿತ್ತು, ಚೆಂದ ಮಾಡ್ತಾಯಿದ್ರು ಕ್ಲೀನಾಗಿ. ಹಾಗಾಗಿ ನಾನು ಒಂದು ತೊಗೊಂಡೆ ಪಿಸ್ತಾ ಫ್ಲೇವರ್ನ. ಫ್ಲೇವರ್ ಇತ್ತು, ಮ್ಯಾಂಗೋ, ಪಿಸ್ತಾ, ವೆನಿಲಾ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ನಂತರ ನಾನು ಹಾಗೆ ಮುಂದೆ ಬಂದೆ. ಇಲ್ಲೆಲ್ಲ ಇದ್ದಿದ್ದು ಮೋಸ್ಟ್ ಎಗ್ ರೈಸ್ ಆಗಿರ್ಬೋದು, ಹಾಗೆ ಮಶ್ರೂಮ್ ಬಿರಿಯಾನಿ ಆಗಿರ್ಬೋದು, ಬಾರ್ಬಿಕ್ಯೂ ಇವೆಲ್ಲ ಇತ್ತು. ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ಸೊ ನೀವು ನೋಡ್ತಾ ಇದ್ದೀರಾ ಈಗ ಬಾರ್ಬಿಕ್ಯೂ ಶಾಪ್ನ. ಸೊ ಇಲ್ಲಿ ಸಹ ಬಾರ್ಬಿಕ್ಯೂ ಸಖತ್ತಿತ್ತು, ಸಖತ್ ಟೇಸ್ಟಾಗಿತ್ತು. ಬಟ್ ತಿಂದವ್ರು ಮಾತ್ರ ಹೇಳಿರೋ ಅನಿಸಿಕೆ ನಾನು ನಿಮಗೆ ಹೇಳ್ತಾ ಇರೋದು, ಯಾಕಂದರೆ ನಾನು ತಿನ್ನೋಕೆ ಹೋಗಲಿಲ್ಲಾಗಿತ್ತು, because friends ಬೇಡ ಅಂತ ಹೇಳಿದ್ರು. ಹಾಗಾಗಿ ಮತ್ತು ನಾನು ತಿಂದಿಲ್ಲ, ಯಾಕಂದರೆ ತುಂಬ ದುಡ್ಡು ಇನ್ವೆಸ್ಟ್ಮೆಂಟ್ ಆಗುತ್ತಲ್ವ, ಹಾಗಾಗಿ ನಾನು ತಿನ್ನೋಕೆ ಹೋಗಲಿಲ್ಲ. ಅಂದರೆ ಸುಮಾರು ಇನ್ನೂ ಐಟಮ್ಸ್ ಎಲ್ಲ ನೋಡಿಟ್ಟಿದ್ದೆ, ಅದನ್ನು ತಿನ್ನಬೇಕು ಅಂತ ಹೇಳ್ಕೊಂಡು. ನಂತರ ಇನ್ನು ನಾನು ಮುಂದೆ ಹೋಗ್ತಾ ಇದ್ದೀನಿ. ಇದು ಮತ್ತು ನೀವೇನು ಲೆಫ್ಟ್ ಸೈಡ್ ಬರಬೇಕಾದ್ರೆ ಸಿಗುತ್ತಲ್ವ, ಈಗ ಲೆಫ್ಟ್ ಸೈಡ್ ಹೋಗ್ತಿದ್ದೀನಿ. ರೈಟ್ ಸೈಡು, ಫ್ರಂಟ್ ಸೈಡು ಎಲ್ಲ ಮುಗಿಸಾಯಿತು. ಈಗ ಲೆಫ್ಟ್ ಸೈಡು ಸುಮಾರು ಅಂಗಡಿಗಳಿದ್ವು. ಇಲ್ಲಿ ಪಾನಿಪುರಿ, ಮಸಾಲೆ ಪುರಿ, ಹಾಗೆ ದೋಸೆ ಐಟಮ್, ಪಡ್ಡು ಇವೆಲ್ಲ ಇತ್ತು. ಇವಾಗ ನೋಡ್ತಾ ಇದ್ದೀರಾ ರೋಟಿ ಕಾರ್ನರ್, ಸುಮಾರು ರೋಟಿ, ರುಮಾಲ್ ರೋಟಿ ಎಲ್ಲ ಇತ್ತು, ಚೆನ್ನಾಗಿತ್ತು.
ಸುಮಾರು ಜನ ಬಂದಿದ್ದರು, ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಹಾಗೆ ಅಲ್ಲಿರೋ ಅಂಥದ್ದು ನೋಡಿದ್ರೆ ಒಂದಲ್ಲ ಒಂದು ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ. ಹಾಗೆ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ ಈ ಜ್ಯೂಸ್ ಸೆಂಟರ್, ಇಲ್ಲಿ ಟ್ವೆಂಟಿ ರುಪೀಸ್ ಮ್ಯಾಂಗೋ ಜ್ಯೂಸ್ ಆಗಿತ್ತು. ಸೊ ಅದನ್ನು ತೊಗೊಂಡಿದ್ದೀನಿ, ಲಾಸ್ಟಿಗೆ ನಿಮ್ಗೆ ತೋರಿಸ್ತೀನಿ. ಇಲ್ಲಿರೋದು ಕೀ ಬಂಚು ಎಲ್ಲ ಇತ್ತು. ಅದೇ ಹೇಳ್ತೀವಲ್ಲ, ಹೊಟ್ಟೆ ಇಂಪಾರ್ಟೆಂಟು, ತಿನ್ನೋದು ಮುಖ್ಯ. ಚೆನ್ನಾಗಿರ್ಬೇಕಂದ್ರೆ ತಿನ್ನಬೇಕು. ನಾ ಹೇಳ್ದಂಗೆ ತಿನ್ನೋಕ್ಕೋಸ್ಕರ ಬದುಕಿರಬಾರ್ದು, ಅದು ನಂಗೆ ಗೊತ್ತಿದೆ. ಬಟ್ ಬದುಕಿರೋಕ್ಕೋಸ್ಕರ ತಿನ್ನಬೇಕು ಅಂತ ಹೇಳ್ತಾ, ಮಜಾ ಮಾಡಬೇಕು ಅಂತ ಹೇಳ್ತಾ, ಈಗ ನೆಕ್ಸ್ಟ್ ನಾವು ಬಂದಿರೋದು ಬಾಳೆ ದಿಂಡು ಮಸಾಲ ಅಂತೆ. ತುಂಬ ಚೆನ್ನಾಗಿ ಮಾಡಿದರು, ಫಾರ್ಟಿ ರುಪೀಸ್ ಆಗಿತ್ತು. ಮೇಲ್ಗಡೆ ನಿಮಗೆಲ್ಲ ತೋರಿಸ್ತಾರೆ ಬಾಳೆ ದಿಂಡು ಮಸಾಲ ಅಂತ ಹೇಳಿ, ಅದು ಚೆನ್ನಾಗಿತ್ತು. ಹಾಗೆ ಇದೇ ಬಾಳೆ ದಿಂಡು ಮಸಾಲ. ಹಾಗೆ ಬೋಂಡ ತೊಗೊಂಡೆ, ಬೋಂಡನೂ ಚೆನ್ನಾಗಿತ್ತು. ಆದರೆ ಇನ್ನೊಂದು ಸ್ವಲ್ಪ ಬಿಸಿ ಬಿಸಿ ಮಾಡಿಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ, ಬಟ್ ಅಷ್ಟೇನು ಬಿಸಿ ಇರಲಿಲ್ಲಾಗಿತ್ತು, ಹಾಗಾಗಿ ಓಕೆ ಓಕೆ ಆಗಿತ್ತು. ಇದು ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗೆ ಬಾಳೆ ದಿಂಡಿನ ಮಸಾಲ. ನೀವು ಕೂಡ ಹೋಗಿದ್ರೆ ಮಿಸ್ ಮಾಡದೆ ನೋಡಿ ತಿನ್ನಿ, ನೋಡೋದೊಂದೇ ಅಲ್ಲದೆ. ಹಾಗೆ ಇನ್ನು ನೀವು ನೋಡ್ತಾ ಇದ್ದೀರಾ, ಹೀಗೆ ಮುಂದೆ ಹೋಗ್ತಾ ಮತ್ತೇನು ಗೊತ್ತಾ, ಅಲ್ಲಿ ವಿ ವಿ ಪುರಮಲ್ಲಿ ನಾವು ಅಷ್ಟು ಗಾಡಿಗಳನ್ನ ನೋಡಲ್ಲ, ಇಲ್ಲಿ ಸ್ವಲ್ಪ ಗಾಡಿ ಬಸ್ಸಸ್ ಎಲ್ಲ ಓಡಾಡ್ತದೆ. ಸೊ ಅದನ್ನು ನೀವು ನೋಡ್ಬೋದು. ನಂತರ ಹೀಗೆ ನೋಡ್ತಾ ಅಲ್ಲಿ ದೋಸೆ ಎಲ್ಲ ಇತ್ತು. ದೋಸೆನ ಆಲ್ರೆಡಿ ಹೇಳ್ದಂಗೆ ದೋಸೆ ಪಡ್ಡು ಎಲ್ಲ ಇತ್ತು, ಫ್ರೆಶ್ ಬಿಸಿ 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 ಮಾಡಿಕೊಡ್ತಾಯಿದ್ರು. ಫ್ರೂಟ್ಸ್ ಸಲಾಡ್ ಇತ್ತು. ಸೊ ಅದೆಲ್ಲ ನೀವು ನೋಡ್ಬೋದು. ಹಾಗೆ ಇವೆಲ್ಲ ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲ ಸಿಕ್ಕಾಪಟ್ಟೆ ರಶ್ ಇತ್ತು, ತುಂಬ ಜನ ಇದ್ದರು. ಹಾಗೆ ವೆಹಿಕಲ್ಸ್ ಕೂಡ ಹಾಗೆ ಬರ್ತಾನೆ ಇದ್ವು. ಎಲ್ಲರೂ ತಿನ್ನೋದಂತೂ ತಿಂತಾನೆ ಇದ್ವಿ. ಆದರೆ ನಾವು ವಿ ವಿ ಪುರಮಿಗೆ ಹೋದಾಗ ಮಳೆ ಇತ್ತು. ಬಟ್ ಇಲ್ಲೊಂದು ಇದಂದರೆ ಮೇಯ್ನಾಗಿ ನಮ್ಗೆ ಮಳೆ ಸಿಗಲಿಲ್ಲ, ಅದೇ ಒಂದು ಖುಷಿಯಾದ ವಿಷಯ ಅಂತಲೇ ಹೇಳ್ಬೋದು. ಇವಾಗ ನಿಮಗೆ ತೋರಿಸ್ತಿರೋದು ದೋಸೆ ಸೆಂಟರ್. ಹಾಗೆ ಇನ್ನೊಂದು ನೆಕ್ಸ್ಟು ಮತ್ತೊಂದು ಫುಡ್ ಸ್ಟ್ರೀಟಿಗೂ ಕೂಡ ಹೋಗ್ತೀನಿ, ನೀವು ಕೂಡ ಬನ್ನಿ ನನ್ನ ಜೊತೆಗೆ. ಹಾಗೆ ನಿಮಗೂ ಏನಾದರೂ ಗೊತ್ತಿದೆಯಾ ಒಳ್ಳೊಳ್ಳೆ ಫುಡ್ ಸ್ಟ್ರೀಟ್ ಬೆಂಗಳೂರಲ್ಲಿ, ನನಗೆ ಸಜೆಸ್ಟ್ ಮಾಡಿ. ಸೊ ನಾನು ಅಲ್ಲೂ ಕೂಡ ಹೋಗಿ ವಿಡಿಯೋ ಮಾಡ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೇನು ಕೆಲವೇ ದಿನಗಳಿದೆ ನನ್ನ ಮಾನಿಟೈಸೇಷನ್ನಿಗೆ. ಸೊ ಪ್ಲೀಸ್ ಆದಷ್ಟು ಫುಲ್ ವಿಡಿಯೋ ನೋಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಚಾನಲಲ್ಲಿದ್ದರೆ ಆದಷ್ಟು ಬೇಗ ನನ್ನ ಮಾನಿಟೈಸೇಷನ್ ಆನ್ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ ಆದಷ್ಟು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನೀವು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಅದರಿಂದ ಕೂಡ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಇವಾಗ ನೋಡ್ತಾ ಇದ್ದೀರಲ್ಲ, ಕಚೋರಿ ಇದೆ, ಮಸಾಲೆ ಪುರಿ ಇದೆ, ಆಲ್ರೆಡಿ ಎಲ್ಲ ತೋರಿಸ್ತಾ ಇದ್ದೀನಿ. ಪಾವ್ ಭಾಜಿ ಎಲ್ಲ ಇತ್ತು. ತುಂಬ ಚೆನ್ನಾಗಿತ್ತು, ತುಂಬ ಒಳ್ಳೆ ಆಯಿತು. ಆದರೆ ಅದೇ ಹೇಳಿದ್ನಲ್ಲ, ಅಷ್ಟೆಲ್ಲ ರೀಸನಬಲ್ ಅಂತ ಏನಿಲ್ಲ, ಕೆಲವೊಂದು ಕಾಸ್ಟ್ಲಿ ಇತ್ತು, ಕೆಲವೊಂದು ರೀಸನಬಲ್ ಇತ್ತು.
ಲಾಸ್ಟಿಗೆ ಎಲ್ಲ ತಿಂದ್ರ ಮೇಲೆ ಅಲ್ಟಿಮೇಟ್ಲಿ ನಮಗೆ ಬೇಕಾಗಿರೋಂಥ ಎಂಡ್ ಪಾಯಿಂಟು ಒಂದು ಪಾನ್ ಅಲ್ವಾ. ಪಾನ್ ತೊಗೊಂಡೆ, ಪಾನ್ ನನ್ನ ಫ್ರೆಂಡು ತೊಗೊಂಡಿದ್ಲು. ಹಾಗೆ ಸ್ವೀಟ್ ಪಾನ್ ಮತ್ತು ಯಾವುದೇ ಥರ ಅಡಿಕೆ ಗಿಡಿಕೆ ಏನೂ ಹಾಕಲ್ಲ, ಯಾಕಂದ್ರೆ ನಾನು ಯಾವುದೇ ಥರ ಅಡಿಕೆ ಗಿಡಿಕೆ ಏನೂ ತಿನ್ನಲ್ಲ. ಸ್ವೀಟ್ ಪಾನ್ ಇತ್ತು, ಸೊ ಅದೊಂದು ತೊಗೊಂಡೆ. ಅದನ್ನು ತೊಗೊಂಡು ಪಾರ್ಸೆಲ್ ಮಾಡ್ಕೊಂಡು ಹೋದೆ, ಯಾಕಂದರೆ ಬಿರಿಯಾನಿ ತಿಂದಿದ್ದು ಯಾಕೋ ಅಷ್ಟು ಚೆನ್ನಾಗಿ ಅನಿಸ್ಲಿಲ್ಲ, ಹಾಗಾಗಿ ಮನೆಗೆ ಹೋಗಿ ತಿನ್ನೋಣ ಅಂತ ಹೇಳ್ಕೊಂಡು ಹಾಗೆ ಇಟ್ಕೊಂಡೆ. ಹಾಗೆ ಈ ವಿಡಿಯೋಗೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಹೋಗಬೇಡಿ, ಜೊತೆಗೆ ಬೆಲ್ ಐಕನ್ನು ಕೂಡ ಒತ್ತಿ ಫಾರ್ ಅಪ್ಕಮಿಂಗ್ ವಿಡಿಯೋಸಿಗೋಸ್ಕರ. ಮತ್ತು ಇನ್ನೇನು ತಡ, ನೀವು ಕೂಡ ಈ ಕಡೆ ಬರ್ತಾ ಇದ್ದೀರಾ, ವಿಜಯನಗರ ಕಡೆ ಹೋಗ್ತಾ ಇದ್ದೀರಾ, ಹಾಗಾದರೆ ತಪ್ಪದೆ ವಿಜಯನಗರಿಗೆ ಬಂದಿದ್ದರೆ ಯಾವುದೇ ಕಾರಣಕ್ಕೂ ಫುಡ್ ಸ್ಟ್ರೀಟಿಗೆ ಬರೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಹಾಗೆ ನೀವು ಕೂಡ ಚೆನ್ನಾಗಿ ತಿಂದ್ಕೊಂಡು ಹೋಗಿ ಅಂತ ಹೇಳ್ತಾ, ಹಾಗೆ ಮಿಸ್ ಮಾಡದೆ ವಿ ವಿ ಪುರಂ ವಿಡಿಯೋ ಕೂಡ ನೋಡಿ ಸಪೋರ್ಟ್ ಮಾಡಿ. ಇನ್ನೂ ಹಲವಾರು ಕಂಟೆಂಟ್ ಮೂಲಕ ನಾನು ನಿಮ್ಮ ಮುಂದೆ ಬರ್ತೀನಿ. ಜೊತೆಗೆ ನಿಮ್ಗೇನಾದರೂ ಒಳ್ಳೊಳ್ಳೆ ಕಂಟೆಂಟ್ಸ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಸೊ ಆ ವಿಡಿಯೋನು ನಾನು ಅಪ್ಕಮಿಂಗ್ ತಗೊಬರೋಕ್ಕೆ ನೋಡ್ತೀನಿ. ಸೊ ಇಲ್ಲಿಗೆ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಲಾಸ್ಟಿಗೆ ಒಂದೆರಡು ತಿಂದಿರೋ ಐಟಮ್ಸ್ನ ಹಾಕಿದ್ದೀನಿ, ಸೊ ನೀವು ಕೂಡ ಅದರೊಳಗೆ ಖುಷಿ ಪಟ್ಬಿಡಿ. ಹಾಗೆ thank you so much. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.